ಶಿರಸಿಯ ಯಕ್ಷ ಸಂಭ್ರಮ ಟ್ರಸ್ಟ್ನ ಹತ್ತನೇ ವರ್ಷದ ತಾಳಮದ್ದಲೆಯ ಸರಣಿಯ ಅಂಗವಾಗಿ ಅಕ್ಟೋಬರ್ ಹನ್ನೆರಡರಿಂದ ಇಪ್ಪತ್ತೊಂದರ ತನಕ ಶಿರಸಿ ನಗರದ ಟಿಎಂಎಸ್ ಸಭಾಂಗಣದಲ್ಲಿ ದಶಕಂ ಧರ್ಮಲಕ್ಷಣಂ ತಾಳಮದ್ದಲೆ ದಶಾಹ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ನಡೆಯಲಿದೆ ಎಂದು ಟ್ರಸ್ಟ್ನ ಕೋಶಾಧ್ಯಕ್ಷ ಸೀತಾರಾಮ್ ಹೆಗಡೆ ಚಂದು ತಿಳಿಸಿದರು. ಸಿರ್ಸಿ ನಗರದ ಸಾಮ್ರಾಟ್ ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸೀತಾರಾಮ್ ಹೆಗಡೆ ಅವರು, ಹತ್ತು ದಿನಗಳಲ್ಲಿ ದಕ್ಷಿಣೋತ್ತರ ಕನ್ನಡದ ತೊಂಬತ್ತಕ್ಕೂ ಅಧಿಕ ಪ್ರಸಿದ್ಧ ಅರ್ಥಧಾರಿಗಳು ಹಾಗೂ ಭಾಗವತರು ಭಾಗವಹಿಸಲಿದ್ದಾರೆ. ಹಳೆಬೇರು ಹೊಸ ಚಿಗುರು ಎನ್ನುವಂತೆ ಕಲಾವಿದರ ಸಂಯೋಜನೆ ಮಾಡಲಾಗಿದೆ ಎಂದರು. ಅಕ್ಟೋಬರ್ ಹನ್ನೆರಡರಂದು ಸಂಜೆ ಮೂರು ಮೂವತ್ತಕ್ಕೆ ಹಿರಿಯ ಪತ್ರಕರ್ತ ಹರಿಪ್ರಕಾಶ್ ಕೋಣೆಮನೆ ಉದ್ಘಾಟಿಸಲಿದ್ದು, ಅತಿಥಿಯಾಗಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್, ಟಿಎಂಎಸ್ ಅಧ್ಯಕ್ಷ ತಟ್ಟೀಸರ ಜಿಟಿ ಹೆಗಡೆ ಭಾಗವಹಿಸಲಿದ್ದು, ಟ್ರಸ್ಟ್ ಅಧ್ಯಕ್ಷ ಕೇಶವ್ ಹೆಗಡೆ ಅಧ್ಯಕ್ಷತೆ ವಹಿಸಲಿದ್ದಾರೆ. ಅಕ್ಟೋಬರ್ ಇಪ್ಪತ್ತರಂದು ಸ್ವರ್ಣವಲ್ಲಿ ಶ್ರೀ ಮಹಾಸಂಸ್ಥಾನದ ಮಠಾಧೀಶರಾದ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಭಾಗವತ ವಿದ್ವಾನ್ ಮೊಟ್ಟೆಗದ್ದೆ ಗಣಪತಿ ಭಟ್ ಅವರಿಗೆ ಚಂದುಬಾಬು ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಮಾನವ ಹಕ್ಕು ಆಯೋಗದ ಅಧ್ಯಕ್ಷ ಟಿಎಂ ಶ್ಯಾಮ್ ಭಟ್, ಕಲಾವಿದರಾದ ವಾಸುದೇವ್ ರಂಗ ಭಟ್ ಭಾಗವಹಿಸಲಿದ್ದಾರೆ. ಸಮಾರೋಪ ಸಮಾರಂಭ ಅಕ್ಟೋಬರ್ ಇಪ್ಪತ್ತೊಂದರಂದು ನಡೆಯಲಿದೆ. ಕೇಶವ್ ಹೆಗಡೆ ಅಧ್ಯಕ್ಷತೆ ವಹಿಸಲಿದ್ದು, ಹೋರಾಟಗಾರ ಅನಂತಮೂರ್ತಿ ಹೆಗಡೆ, ಚೇತನ ಸಹಕಾರಿ ಅಧ್ಯಕ್ಷ ಜಿಎಂ ಹೆಗಡೆ ಹುಳ್ಕೋಳ್ ವಹಿಸಿಕೊಳ್ಳಲಿದ್ದು, ಅಂದು ಅರ್ಥಧಾರಿ ಸುಣ್ಣಂಬಳ ವಿಶ್ವೇಶ್ವರ ಭಟ್ ಅವರಿಗೆ ಷಷ್ಟ್ಯಬ್ದಿ ಗೌರವ ನಡೆಯಲಿದೆ. ಇದೇ ವೇಳೆ ಅರ್ಥಧಾರಿ ಗಣಪತಿ ಭಟ್ ಸಂಕದಗುಂಡಿ ಅಭಿನಂದನೆ ನುಡಿ ಆಡಲಿದ್ದಾರೆ ಎಂದರು.
ಈ ವರ್ಷ ನಾವು ದಶಮಾನೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಹತ್ತನೇ ವರ್ಷ ಅಕ್ಟೋಬರ್ ಹನ್ನೆರಡರಿಂದ ಇಪ್ಪತ್ತೊಂದನೇ ತಾರೀಕಿನವರೆಗೆ ಸಿರ್ಸಿಯ ಟಿ ಎಂ ಎಸ್ ಹಾಲ್ನಲ್ಲಿ ತಾಳಮದ್ದಲೆ ಹತ್ತು ದಿವಸಗಳ ಕಾಲ ನಡೀತಾ ಇದೆ. ದಶಮಾನೋತ್ಸವದ ಅಂಗವಾಗಿ ಹತ್ತು ದಿನಗಳ ಕಾಲ. ಅದಕ್ಕೆ ದಶಕಂ ಧರ್ಮ ಲಕ್ಷಣಂ ಅಂತ ನಾವು ಶೀರ್ಷಿಕೆಯನ್ನು ಕೊಟ್ಟಿದ್ದೇವೆ. ಧರ್ಮದ ಹತ್ತು ಲಕ್ಷಣದ ಒಳಗೊಂಡಂತಹ ತಾಳಮದ್ದಲೆ. ತೊಂಬತ್ತೆಂಟಕ್ಕೂ ಹೆಚ್ಚು ಕಲಾವಿದರು ಈ ಸಾರಿ ಹತ್ತು ದಿವಸದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಹಿರಿಯ ಪತ್ರಕರ್ತ ಅಶೋಕ್ ಹಾಸ್ಯಗಾರ, ಉದ್ಯಮಿ ಶ್ರೀಕಾಂತ್ ಭಟ್, ಕಾರ್ಯದರ್ಶಿ ಬಾಲಚಂದ್ರ ಕೇಶಿನ್ಮನೆ, ಸದಸ್ಯೆ ಇಂದಿರಾ ಹೆಗಡೆ ಇದ್ದರು. Canara plus news, Sirsi.